ನಮಸ್ತೆ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಸನ್. ಈಗ ಹೆಡ್ಲೈನ್ಸ್. ಧರ್ಮಸ್ಥಳದ ವಿರುದ್ಧ ನಿರಂತರ ಷಡ್ಯಂತ್ರ, ಒಬ್ಬರ ದೂರು ಆಧರಿಸಿ ಎಸ್ಐಟಿ ರಚನೆ. ಹಾಸನದಲ್ಲಿ ನಿಖಿಲ್ ಕುಮಾರಸ್ವಾಮಿ ಆಕ್ರೋಶ. ಸಾಲು ಮರದ ತಿಮ್ಮಕ್ಕ ದೇಶದ ಆಸ್ತಿ. ಸಾಲು ಮರದ ತಿಮ್ಮಕ್ಕನವರ ಗೌರವಕ್ಕೆ ಧಕ್ಕೆ ಬಾರದಂತೆ ಜಿಲ್ಲಾಡಳಿತ ಕ್ರಮ, ಡಿಸಿ ಲತಾಕುಮಾರಿ ಭರವಸೆ. ಜೆಡಿಎಸ್ ಸತ್ಯಯಾತ್ರೆಯಲ್ಲಿ ಕಳ್ಳರ ಕರಾಮತ್ತು. ಕಳ್ಳತನ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಖದೀಮರು. ಕಳ್ಳರನ್ನ ಪೊಲೀಸರಿಗೆ ಒಪ್ಪಿಸಿರುವಲ್ಲಿ ಜೆಡಿಎಸ್ ಕಾರ್ಯಕರ್ತರು ಯಶಸ್ವಿ. ಧರ್ಮಸ್ಥಳ ಕುರಿತು ನಡೆಯುತ್ತಿರುವ ಅಪಪ್ರಚಾರ ಹಾಗೂ ಷಡ್ಯಂತ್ರಗಳ ವಿರುದ್ಧ ಧ್ವನಿ ಎತ್ತಿದ ನಿಖಿಲ್ ಕುಮಾರಸ್ವಾಮಿ, ರಾಜಕೀಯಕ್ಕಾಗಿ ಅಲ್ಲ, ನೈತಿಕ ಹೊಣೆಗಾರಿಕೆಯಿಂದ ಪಕ್ಷಾತೀತವಾಗಿ ಧರ್ಮಸ್ಥಳದ ಬೆಂಬಲಕ್ಕೆ ಬಂದಿದ್ದೇವೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಹಾಸನದಲ್ಲಿ ನಡೆದ ಧರ್ಮಸತ್ಯ ಯಾತ್ರೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನಾವು ರಾಜಕೀಯ ಮಾಡಲು ಬಂದಿಲ್ಲ, ಪಕ್ಷಾತೀತವಾಗಿ ಧರ್ಮಸ್ಥಳ ಬೆಂಬಲಿಗರಾಗಿ ಬಂದಿದ್ದೇವೆ. ಹಲವಾರು ದಿನಗಳಿಂದ ವ್ಯವಸ್ಥಿತ ಸಂಚಯನ ಷಡ್ಯಂತ್ರ ನಡೆಯುತ್ತಿದೆ. ಒಬ್ಬ ವ್ಯಕ್ತಿಯ ದೂರು ಆಧಾರವಾಗಿ ಎಸ್ಐಟಿ ರಚನೆಯಾಗಿದೆ. ದೊಡ್ಡ ಸ್ಥಾನದಲ್ಲಿರುವ ಜನಪ್ರತಿನಿಧಿಗಳು ವಿಧಾನಸಭೆಯಲ್ಲೇ ಈ ಬಗ್ಗೆ ಮಾತನಾಡಿರುವುದು ನಮಗೆ ಅನುಮಾನ ಹುಟ್ಟಿಸಿದೆ. ಇನ್ನು ಎಳ್ಳಷ್ಟು ಸತ್ಯ ಹೊರಗೆ ಬಂದಿಲ್ಲ. ಇದರ ಹಿಂದೆ ದೊಡ್ಡ ಸಮಾಜಘಾತಕ ಶಕ್ತಿಯೇ ಇದೆ ಎಂದ ಅವರು, ಸುಳ್ಳು ಸುದ್ದಿಗಳನ್ನು ಹಬ್ಬಿಸುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ. ಆದರೆ ಇಂದಿಗೂ ಕ್ರಮ ಕೈಗೊಳ್ಳದಿರುವುದು ವಿಷಾದನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇದ್ದೇನೆ ಪಾಪ, ಇಲ್ಲಿ ಯಾಕೆ ಬಂದು? ಸಾರಿ ಸಾರಿ ಅಣ್ಣ, ಸಾರಿ. ಆಯ್ತು ಬಾ ಸ್ವರೂಪಣ್ಣ, ನೀನು ಒಳಗಡೆ ಬರಮ್ಮ. ಅಣ್ಣ ಬಾಬಣ್ಣ, ನೀವು ಬನ್ನಿ, ದಯಮಾಡಿ. ಇರ್ಲಿ ಇರ್ಲಿ, ಆಯ್ತು ಸ್ವರೂಪಣ್ಣ ಬನ್ನಿ, ಇಲ್ಲಿ ಒಳಗಡೆ ಬನ್ನಿ. ಆಯ್ತಣ್ಣ. ಇವತ್ತು ನಮ್ಮೆಲ್ಲರ ಮೇಲೆ ಒಂದು ಜವಾಬ್ದಾರಿ ಇದೆ. ನಮ್ಮ ಧರ್ಮವನ್ನು ನಾವು ರಕ್ಷಣೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನ ಮೇಲೂ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾವಿಸಿದ್ದೇವೆ. ನಾನು ಈಗ ತಾನೇ ನಿಮಗೆ ಪ್ರಾರಂಭಿಕ ಹಂತದಲ್ಲಿ ಮಾತನಾಡಬೇಕಾದ್ರೆ ಹೇಳಿದ್ದೇನೆ, ಇದು ಯಾವುದೇ ಈ ವಿಚಾರದಲ್ಲಿ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ವಿಚಾರದಲ್ಲಿ ನಾವು ಇಲ್ಲಿ ರಾಜಕಾರಣವನ್ನು ಬೆರೆಸ್ತಕ್ಕಂಥದ್ದಕ್ಕೆ, ರಾಜಕಾರಣವನ್ನು ಮಾಡ್ತಕ್ಕಂಥದ್ದಕ್ಕೆ ಅಥವಾ ಯಾರ್ದೋ ವಿರುದ್ಧವಾಗಿ ಇಲ್ಲಿ ನಾವು ಇವತ್ತು ಈ ಒಂದು ಯಾತ್ರೆಯನ್ನು ಕೈಗೆತ್ಕೊಂಡಿರ್ತಕ್ಕಂಥದ್ದಲ್ಲ. ಬಹಳಷ್ಟು ಜನ ಭಕ್ತಾದಿಗಳು ಇವತ್ತು ಈ ಒಂದು ಯಾತ್ರೆಯಲ್ಲಿ ಸ್ವಯಂ ಪ್ರೇರಿತರಾಗಿ ಸ್ವಇಚ್ಛೆಯಿಂದ ನಾವು ಕೂಡ ನಿಮ್ಮ ಜೊತೆಯಲ್ಲಿ ಬರ್ತೇವೆ, ಧರ್ಮಸ್ಥಳದ ಪರವಾಗಿ ನಿಲ್ತೇವೆ ಅಂತಕ್ಕಂಥದ್ದನ್ನು ಈಗಾಗಲೇ ಹಳ್ಳಿ ಹಳ್ಳಿಗಳಿಂದ ಜನ ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಹೊರಟು ಬಂದಿರತಕ್ಕಂಥದ್ದನ್ನ ನಾವು ಧರ್ಮಸ್ಥಳದಲ್ಲಿ ಏನು ಕಾಣ್ಬೋದು. ಇವತ್ತು ವಿಶೇಷವಾಗಿ ಹಾಸನದಲ್ಲಿ ಇವತ್ತು ಈ ಶಾಲೆಯ ಒಂದು ಆವರಣದಲ್ಲಿ ತಿಂಡಿಯ ಒಂದು ವ್ಯವಸ್ಥೆಯನ್ನು ಹಾಸನ ಜಿಲ್ಲೆಯ ಗೌರವಾನ್ವಿತ ಎಲ್ಲ ನಮ್ಮ ನಾಯಕರುಗಳು ಅಚ್ಚುಕಟ್ಟಾಗಿ ಏರ್ಪಾಡನ್ನು ಮಾಡಿದ್ದಾರೆ. ಯಾಕೆಂದರೆ ರಾಜ್ಯದಿಂದ ಹಲವಾರು ಜಿಲ್ಲೆಗಳು, ಹಲವಾರು ತಾಲೂಕುಗಳಿಂದ ಭಕ್ತಾದಿಗಳು ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡಿತಕ್ಕಂಥದ್ದಕ್ಕೆ ಏನು ಬರ್ತಾ ಇದ್ದಾರೆ, ಅವರೆಲ್ರಿಗೂ ಕೂಡ ತಿಂಡಿಯ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡಿ ಜಿಲ್ಲೆಯ ನಾಯಕರು ಇವತ್ತು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವರ ಎಲ್ಲರನ್ನೂ ಕೂಡ ಮಾತನಾಡಿಸ್ತಕ್ಕಂಥದ್ದಕ್ಕೆ ಈಗಾಗಲೇ ನಾವೆಲ್ಲರೂ ಕೂಡ ಇವತ್ತು ಬಂದು ಇಲ್ಲಿ ಕುಳಿತಿದ್ದೇವೆ. ಜೊತೆಯಲ್ಲಿ ರಾಜ್ಯ ವ್ಯಾಪ್ತಿಯಿಂದ JDLP ನಾಯಕರಾಗಿರ್ತಕ್ಕಂಥ ಮಾನ್ಯ ಸುರೇಶ್ ಬಾಬಣ್ಣವರು ನಮ್ಮ ಜೊತೆಯಲ್ಲಿದ್ದಾರೆ. ಸಾಕಷ್ಟು ಹಿರಿಯ ಶಾಸಕ ಮಿತ್ರರು, ಮಾಜಿ ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು, ಮಾಜಿ ವಿಧಾನ ಪರಿಷತ್ನ ಸದಸ್ಯರು, ಕಾರ್ಯಕರ್ತರು, ನಾಯಕರುಗಳು, ಜಿಲ್ಲಾಧ್ಯಕ್ಷರುಗಳು, ಒಟ್ಟಾರೆಯಾಗಿ ಎಲ್ಲ ಅಭಿಮಾನಿಗಳು ಕೂಡ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳು, ಒಟ್ಟಾರೆಯಾಗಿ ನಾವೆಲ್ಲ ಮಂಜುನಾಥ ಸ್ವಾಮಿಯ ಭಕ್ತರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ನಾವೆಲ್ಲರೂ ಸೇರಿ ಇವತ್ತು ಸತ್ಯದ ಪರವಾಗಿ ನಿಲ್ತಕ್ಕಂಥದ್ದು, ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ನಮ್ಮೆಲ್ಲರ ಒಂದು ಅಳಿಲ್ ಸೇವೆಯನ್ನು ಇವತ್ತಿನ ದಿನ ಈ ಒಂದು ಧರ್ಮ ಸತ್ಯ ಯಾತ್ರೆಯ ಮೂಲಕ ಧರ್ಮಸ್ಥಳಕ್ಕೆ ಹೋಗ್ತಕ್ಕಂಥದ್ದಕ್ಕೆ ಇವತ್ತು ನಾವೇನು ಬಂದು ನಿಂತಿದ್ದೇವೆ. ಇಷ್ಟೇ ಅಲ್ಲ, ಇವತ್ತು ಕಾವಂದರು, ಧರ್ಮಾಧಿಕಾರಿಗಳು ಇಡೀ ದಿನ ನಮಗೆ ಅವರ ಬಿಡುವಿಲ್ದಿರೋ ಸಮಯ ಇದ್ದರೂ ಕೂಡ ಜನ ಹೆಚ್ಚಾಗಿ ಬರ್ತಾ ಇರೋದ್ರಿಂದ ತಮ್ಮ ಸಮಯ ನಮಗೊಂದು ನಿಗದಿ ಮಾಡಿದ್ರೆ ಆ ಸಮಯಕ್ಕೆ ನಾವು ಬರ್ತೇವೆ ಗುರುಗಳೇ ಅಂತಕ್ಕಂಥದ್ದನ್ನ ನಾವು ಕೇಳಿದಂಥ ಸಂದರ್ಭದಲ್ಲಿ ಇಡೀ ದಿನ ನಾವು ನಿಮಗೆ ಸಮಯವನ್ನು ಕೊಡ್ತೇವೆ, ನಮ್ಗೆ ಗೊತ್ತಿದೆ ಜನ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಹೆಚ್ಚಿನ ಸಮಯವನ್ನು ನಿಮಗೆ ಕೊಡ್ತೇವೆ, ನೀವು ಯಾವಾಗ ಬಂದರೂ ಕೂಡ ನಿಮಗೆ ನಾವು ಸ್ವಾಗತವನ್ನು ಕೋರ್ತೇವೆ ಅಂತಕ್ಕಂಥ ಒಂದು ಹೃದಯ ವೈಶಾಲ್ಯತೆ, ಒಂದು ದೊಡ್ಡ ಗುಣವನ್ನು ಮೆರೆದಿದ್ದಾರೆ ಸನ್ಮಾನ್ಯ ವೀರೇಂದ್ರ ಹೆಗ್ಡೆ ಅವರ ಕುಟುಂಬಸ್ಥರು ಮತ್ತು ಅವರು. ಇವತ್ತು ಈ ಒಂದು ಪ್ರಕರಣದಲ್ಲಿ ಎಷ್ಟೇ ಅವರ ಮನಸ್ಸಿನ ಮೇಲೆ ನೋವು ಉಂಟಾಗಿದ್ರು ಕೂಡ, ಎಷ್ಟೇ ಅವ್ರಿಗೆ ಬೇಸರ ಆಗಿದ್ರು ಕೂಡ, ಅವರು ಅತ್ಯಂತ ತಾಳ್ಮೆಯಿಂದ, ಸಮಾಧಾನದಿಂದ, ಭಾಳ ಹೃದಯ ವೈಶಾಲ್ಯತೆಯಿಂದ ಇವತ್ತು ವರ್ತನೆ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಇದು ಕನ್ನಡಿಗರು ಎಲ್ಲರೂ ಕೂಡ ಇವತ್ತು ಮೆಚ್ಚಬೇಕಾಗಿರ್ತಕ್ಕಂಥ ಒಂದು ವಿಚಾರ. ಆ ಹಿನ್ನೆಲೆಯಲ್ಲಿ ನೈತಿಕವಾಗಿ ಧರ್ಮಾಧಿಕಾರಿಗಳಿಗೆ ಮತ್ತು ಅವರ ಕುಟುಂಬಕ್ಕೆ ಒಂದು ನೈತಿಕ ಬೆಂಬಲವನ್ನು ಕೂಡ ಇವತ್ತು ಸೂಚಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮೆಲ್ಲರ ನಾಯಕರ ಕಡೆಯಿಂದ ನಾವು ಈ ಸಂದರ್ಭದಲ್ಲಿ ಭಕ್ತಾದಿಗಳಾಗಿ ಮಾಡಲಿಕ್ಕೆ ಬಯಸ್ತೇವಣ. ಆ ಹಿನ್ನೆಲೆಯಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ತೆರಳ್ತಾ ಇದ್ದೇವೆ.
ನಾನು ನಿಮ್ಗೆ ಈಗಾಗಲೇ ಎಲ್ಲವೂ ಕೂಡ ಹೇಳಿದ್ದೇನೆ. ಇಲ್ಲಿ ರಾಜಕೀಯ ಬೆರೆಸ್ತಕ್ಕಂಥ ಪ್ರಶ್ನೆ ಇಲ್ಲ. ಧರ್ಮದ ಪರವಾಗಿ ನಿಲ್ಲಬೇಕು, ಒಟ್ಟಾರೆಯಾಗಿ ಸತ್ಯ ಗೆಲ್ಲಬೇಕು. ಇವತ್ತೇನು ಎಲ್ಲೋ ಒಂದು ಕಡೆ ಕೆಲವೊಂದಷ್ಟು ತಪ್ಪು ಕಲ್ಪನೆಗಳು, ತಪ್ಪು ಭಾವನೆಗಳು ಸಮಾಜದಲ್ಲಿ ಕೆಲವೊಂದಷ್ಟು ಸಮಾಜಘಾತಕ ಶಕ್ತಿಗಳು ಒಂದು ಹುನ್ನಾರದಿಂದ ಇವತ್ತು ಈ ಒಂದು ಎಪಿಸೋಡ್ಗೆ ಕೈಯನ್ನು ಹಾಕಿದ್ದಾರೆ. ಆದರೆ ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆಗೆ ಸಂಪೂರ್ಣವಾಗಿ ಇದರ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತಕ್ಕಂಥದ್ದು ಒಬ್ಬ ಭಕ್ತನಾಗಿ ನಾವೆಲ್ಲರೂ ಕೂಡ ಇವತ್ತು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇವೆ. ಬಹುಶಃ ಇದು ಒಂದು ಸೂಕ್ತವಾದಂಥ ತಾರ್ಕಿಕ ಅಂತ್ಯಕ್ಕೆ ಹೋಗಿ ತಲುಪಬೇಕು ಈ ತನಿಖೆ ಅಂತಕ್ಕಂಥದ್ದಾದರೆ, ಕೇಂದ್ರ ಸರ್ಕಾರದ ಯಾವುದಾದ್ರೂ ತನಿಖಾ ಸಂಸ್ಥೆ ಅಂದರೆ NIA ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ನಾವು ರಾಜ್ಯದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದಂಥ ಸಂದರ್ಭದಲ್ಲಿ 2 ದಿನಗಳ ಹಿಂದೆ ಪ್ರಸ್ತಾವನೆಯನ್ನು ಇಟ್ಟಿದ್ದೇವೆ. ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೇಂದ್ರದ ತನಿಖಾ ಸಂಸ್ಥೆ ಏನಿದೆ ಅದರ ಮೂಲಕ ಇವತ್ತು ಈ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತಕ್ಕಂಥದ್ದು, ನೀವು ಯಾಕೆ NIAಗೆ ಕೊಡಬೇಕು ಅಂತಕ್ಕಂಥದ್ದು ಕೂಡ ನೀವು ಪ್ರಶ್ನೆ ಮಾಡ್ಬೋದು. ಆದರೆ ಇವತ್ತು ನಮ್ಮ ಮುಂದೆ ಇವೆಲ್ಲವೂ ಕೂಡ ಎಪಿಸೋಡ್ನ ಮಾಧ್ಯಮದ ಮಿತ್ರರು ತಾವೆಲ್ಲರೂ ಕೂಡ ಗಮನಿಸ್ಕೊಳ್ತಾನೆ ಬರ್ತಾ ಇದ್ದೀರಿ. ಕೆಲವೊಂದಷ್ಟು ಇಂಟರ್ನ್ಯಾಷನಲ್ ಮೀಡಿಯಾ ಹೌಸಸ್ ಇರಲಿ, ಒಂದಷ್ಟು ಯೂಟ್ಯೂಬ್ ಚಾನಲ್ಸ್ಗಳಿರಲಿ, ಅವ್ರಿಗೆ ಒಂದು ರೀತಿ ಉತ್ತೇಜನೆ ಕೊಟ್ಕೊಂಡು ಅವ್ರಿಗೆ ಈ ಒಂದು ಬಹಳ ಕೆಟ್ಟ ರೀತಿಯಲ್ಲಿ ಒಂದಷ್ಟು ಎಪಿಸೋಡ್ಗಳನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದಕ್ಕೆ ಒಂದು ವರ್ಗ ಅಂದರೆ ಇಲ್ಲಿ ಯಾವುದೋ ಒಬ್ಬ ಇಬ್ಬ ವ್ಯಕ್ತಿಗಳ ಪ್ರಶ್ನೆ ಅಲ್ಲ, ಒಂದು ದೊಡ್ಡ ಮಟ್ಟದ ಒಂದು ಆರ್ಗನೈಸೇಷನ್ನೇ ಇವತ್ತು ಭಾಳ ವ್ಯವಸ್ಥಿತವಾಗಿ ಸಂಘಟಿತವಾಗಿ ಒಂದು ಪಿತೂರಿಯಲ್ಲಿ ಒಂದು ಪಾತ್ರಧಾರರಾಗಿದ್ದಾರೆ ಅಂತಕ್ಕಂಥದ್ದು ಇವತ್ತು ನಮ್ಮೆಲ್ಲರಲ್ಲೂ ಕೂಡ ಇವತ್ತು ಅನುಮಾನ ಕಾಡ್ತಾ ಇದೆ, ರಾಜ್ಯದ ಜನತೆಯಲ್ಲೂ ಕೂಡ ಅನುಮಾನ ಕಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಇಂಟರ್ನ್ಯಾಷನಲ್ ಫಂಡಿಂಗು ಕೂಡ ಇವತ್ತು ಈ ಒಂದು ಪಿತೂರಿಗೆ ಒಂದು ಕೈವಾಡ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಆಗ್ರಹಿಸ್ತಕ್ಕಂಥದ್ದು ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇಲ್ಲಿ ಈ ಒಂದು ತನಿಖೆಯನ್ನು ಕೈಗೆತ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಜನತಾದಳ ಪಕ್ಷದ ವತಿಯಿಂದ ಧರ್ಮಸ್ಥಳದ ಭಕ್ತಾದಿಗಳಾಗಿ ನಾವೆಲ್ಲರೂ ಕೂಡ ಆಗ್ರಹಿಸ್ತೇವೆ.
ಬೇಲೂರಿನಲ್ಲಿ ನಡೆದ ವನಮಹೋತ್ಸವದಲ್ಲಿ ಹಸಿರು ಸಂರಕ್ಷಣೆಯ ಮಹತ್ವ ಒತ್ತಿ ಹೇಳಿದ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಸಾಲುಮರದ ತಿಮ್ಮಕ್ಕನವರ ಗೌರವಕ್ಕೆ ಧಕ್ಕೆ ಉಂಟಾಗದಂತೆ ಕ್ರಮ ವಹಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಬೇಲೂರು ತಾಲೂಕು ಕಚೇರಿಯಿಂದ ಆಯೋಜಿಸಿದ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರು ಗಿಡ ನೆಟ್ಟು ವಿದ್ಯಾರ್ಥಿಗಳಿಗೆ ಪರಿಸರ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸಿದರು. ಈ ವೇಳೆ ಮಾತನಾಡಿದ ಅವರು, ಸಾಲುಮರದ ತಿಮ್ಮಕ್ಕನವರು ದೇಶದ ಆಸ್ತಿ, ಅವರ ಗೌರವಕ್ಕೆ ಚ್ಯುತಿಯಾಗದಂತೆ ಜಿಲ್ಲಾಡಳಿತ ಕ್ರಮ ವಹಿಸುತ್ತದೆ. ಬೇಲೂರಿನಲ್ಲಿ ನಡೆದ ಸ್ವಚ್ಛತಾ ಕಾರ್ಯ ಮತ್ತು ಹೊಸ ಗಿಡ ನೆಡುವ ಕಾರ್ಯಕ್ರಮ ತಿಮ್ಮಕ್ಕನವರ ಆಶೀರ್ವಾದದೊಂದಿಗೆ ನಡೆಯುತ್ತಿದೆ. ಸಾರ್ವಜನಿಕರಲ್ಲಿ ಉಂಟಾಗಿರುವ ಪರ ವಿರೋಧ ಚರ್ಚೆಗಳ ನಡುವೆ ತಿಮ್ಮಕ್ಕನವರ ಗೌರವಕ್ಕೆ ಧಕ್ಕೆ ಉಂಟಾಗದಂತೆ ನಾವು ಜವಾಬ್ದಾರಿಯಾಗಿ ನಿಲ್ಲುತ್ತೇವೆ ಎಂದು ಸ್ಪಷ್ಟಪಡಿಸಿದ್ದಾರೆ.
ಪೇಪರ್ಗೆ ಸಾಕು. ಸುಮ್ಮನೆ ವೇಸ್ಟೇಜ್ ಆಗಬಾರ್ದು. ಹಾಂ sir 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 sir, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಓಕೆ. ಈ ಕಡೆ ನೋಡಿ ಸರ್. ಇಟ್ಕೊಳ್ಳಿ, ಇಲ್ಲಿ ನೋಡಿ ಸರ್.
ನಾವು ಈ ಗಿಡ ನೆಡುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗೆ ಹೇಳಬೇಕು ಅಂದರೆ, ನಾನು ಮೊದಲನೇ ಬಾರಿ ಬೇಲೂರು ತಾಲೂಕು ಕಚೇರಿಗೆ ವಿಸಿಟ್ ಮಾಡಿದಾಗ ಈ ಪ್ರದೇಶದಲ್ಲಿ ತುಂಬ ಪಾರ್ಥೇನಿಯಂ, ಎಲ್ಲ ಪಾರ್ಥೇನಿಯಂ ತುಂಬ ತುಂಬಿಟ್ಟಿತ್ತು. ಸೊ ನಾನು ಹೊಸದಾಗಿ ಬಂದ ತಹಸೀಲ್ದಾರ್ ಅವರಿಗೆ ಹೇಳಿದ್ದೆ, ಇದನ್ನು ಸ್ವಚ್ಛಗೊಳಿಸಿ ಮತ್ತು ಈ ಜಾಗವನ್ನು ನಮ್ಮ ಸಾರ್ವಜನಿಕರಿಗೆ ಮತ್ತು ನಮ್ಮ ಮಕ್ಕಳಿಗೆ, ನಮ್ಮ ತಾಲೂಕಿನ ನಾಗರಿಕರಿಗೆ ಬಳಕೆ ಆಗಬೇಕು, ಆ ರೀತಿಯಾಗಿ ಒಂದು ವ್ಯವಸ್ಥೆಯನ್ನು ಮಾಡಿ ಅಂತಲೂ ಹೇಳಿದ್ದೆ. ಆ ನಿಟ್ಟಿನಲ್ಲಿ ಅವರು ಒಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ.
ಮೇಡಮ್, ಈಗ
ಆದಾಗ್ಯೂ ಹೇಳ್ತೀನಿ ಕೇಳಿ, ಈ ಹಿಂದೆ ಎಲ್ಲಿ ಗಿಡ ನೆಟ್ಟಿದ್ರು ಅಂತೇಳಿ ನಮಗೆ ತಿಳಿದು ಬಂತು. ಇದು ಕಾಂಟ್ರವರ್ಸಿ ಎಲ್ಲ ನಮಗೆ ನಂತರ ತಿಳಿದಿತ್ತು.
ಓಕೆ.
ಆ ಗಿಡಗಳನ್ನು ತೆರವುಗೊಳಿಸಿದ್ದಾರೆ, ಆ ಗಿಡಗಳನ್ನ ಎಲ್ಲ ತೆಗೆದು ಹಾಕಿದ್ದಾರೆ ಅಂತ ಹೇಳಿ.
ಹ್ಞೂ.
ಹಾಗೆ ನೋಡಿದ್ರೆ ನಾನೇ ಖುದ್ದಾಗಿ ವಿಸಿಟ್ ಮಾಡಿದಾಗ ಇಲ್ಲಿ ತುಂಬಾನೇ ಏನದು ಹಾವುಗಳು ಮತ್ತೆ ಪಾರ್ಥೇನಿಯಂ ಇದು ಕಂಡು ಬಂತು. ಗಿಡ ನೆಟ್ಟಿದ್ದಂತೂ ನಿಜ ಇದೆ ಅಂತ ನಾನು ಕೇಳಿಪಟ್ಟಿದ್ದೇನೆ.
ಅಲ್ಲ, ಒಂದು ಪಾಯಿಂಟ್ ಏನು ಅಂತ. ಹ್ಞೂ.
ಇವತ್ತು ಏನು ನಾವು ಗಿಡ ನೆಡ್ತಾ ಇದ್ದೀವಿ, ಇದು ಒಂದು ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ ಅಂತ. ಅದು ಮಧ್ಯದಲ್ಲಿ ನೆಡ್ತಾ ಇಲ್ಲ, ಒಂದು ಸುತ್ತ ನಾವು ಏನಂತೀವಿ ಪಾತ್ವೆ, ವಾಕಿಂಗ್ ಪಾತ್ವೆ ಥರ ಮಾಡಿ ಮಧ್ಯದಲ್ಲಿ ಮೈದಾನ ಥರ ಇಟ್ಕೊಂಡು ಅದನ್ನು ಯಾವ ತುಂಬ ಉದ್ದೇಶಗಳಿಗೆ, ಪರ್ಪಸ್ಗೆ ನಾವು ಉಪಯೋಗ ಮಾಡಬಹುದು ಆ ಜಾಗವನ್ನು.
ಹೌದು ಹೌದು ಹೌದು
ಆ ರೀತಿಯಾಗಿ ಪ್ಲ್ಯಾಂಡ್ ಆಗಿ ಈಗ ಮಾಡಿದ್ದಾರೆ. ಸೊ ಒಂದು ಕಾಂಟ್ರವರ್ಸಿ ನೀವು ಹಾಗೆ ಕೇಳಿದ್ರಿಂದ ನನ್ನ ಗಮನಕ್ಕೂ ಬಂದಿದೆ.
ಹೌದು.
ಅದಕ್ಕೆ ಸಾಲು ಮರದ ತಿಮ್ಮಕ್ಕ ಅವರು ಮತ್ತು ಅವರ ಸಾಕು ಮಗ ಅವರಿಗೆ ತುಂಬ ಮನಸ್ಸಿಗೆ ದುಃಖ ಆಗಿದೆ ಅಂತ ಕೇಳಿ ಬಂದೆ. ನಾನು ಇವತ್ತು ಅವರ ಮನೆಗೂ ಸಹ ವಿಸಿಟ್ ಮಾಡಿದೆ. ತುಂಬ ಸಂತೋಷ ಆಯಿತು. ಅವರ ಆಶೀರ್ವಾದವನ್ನು ಪಡೆದೆ ನಾನು, ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ ಅಜ್ಜಿಯವರ. ಅಲ್ಲಿ ಹೋದಾಗ ನನಗೆ ಅವರು ಎಲ್ಲ ವಿವರವಾಗಿ, ಇನ್ನೂ ವಿವರವಾಗಿ ಹೇಳಿದ್ರು. ನಾವೇನು ಓದಿದ್ವಿ, ತಿಳಿದಿದ್ವಿ, ಮತ್ತು ಅಲಿಗೇಷನ್ಸ್ ಬಂದಿತ್ತು. ಅದರ ವಿವರವಾಗಿ ನಾವು ಕೇಳಿ ನೋಡಿದಾಗ ಅವರು ಸಹ ಹೇಳಿದ್ರು, ನಾವು 2011ರಲ್ಲಿ ಅವರು ಇಲ್ಲೆಲ್ಲ ಮರಗಳನ್ನು ಒಂದು ನೆಟ್ಟಿದ್ರು ಅಂತ ಸಹ ನಮಗೆ ತಿಳಿದು ಬಂತು. ಸೊ ಆಗ ನೆಟ್ಟಿದ್ದು ನಾವು ಇಲ್ಲಿ ಕ್ಲೀನ್ ಮಾಡುವಾಗ ಅವನ್ನೆಲ್ಲಾನು ಸಹ ತೆಗೆದುಬಿಟ್ಟಿದ್ದಾರೆ ಆ ಮರಗಳನ್ನು ಅನ್ನೋದು ಅವರ ದೂರು ಇತ್ತು.
ಹೌದು.
ಬಟ್ ಅವರು ಎಷ್ಟು ಚೆನ್ನಾಗಿ ಕನ್ವಿನ್ಸ್ ಆದರು ಅಂದರೆ, ಮೇಡಮ್ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಅದು ಕೆಲಸ ನಡೆದಿದ್ರೆ ನಮ್ಮದೇನೂ ಅಬ್ಜೆಕ್ಷನ್ಸ್ ಇಲ್ಲ, ಆದರೆ ಅದನ್ನು ನಮಗೆ ತಿಳಿಸ್ಬೇಕಾಗಿತ್ತು ಅಥವಾ ನಮಗೆ ಗೌರವವನ್ನು ಕೊಡಬೇಕಾಗಿತ್ತು.
ಹ್ಞೂ.
ಸಾಲು ಮರದ ತಿಮ್ಮಕ್ಕ ಅಜ್ಜಿಯವರು ಒಬ್ಬರು ಹಿರಿಯ, ನಮ್ಮ ದೇಶದ ಒಂದು ಒಂದು ಆಸ್ತಿ ಥರ ಅಂಥವರ ಅವರಿಗೆ ಒಂದು ಗೌರವ ಕೊಡಬೇಕಾಗಿತ್ತು ಅಂತ ಹೇಳಿದ್ರು.
ಆಸ್ತಿ.
ನಾನು ಈಗಲೂ ಹೇಳ್ತೀನಿ, ನಮ್ಮ ಜಿಲ್ಲಾಡಳಿತವಾಗಲಿ ತಾಲೂಕು ಆಡಳಿತವಾಗಲಿ ಅವರ ಗೌರವಕ್ಕೆ ಚ್ಯುತಿ ತರುವ ಯಾವುದೇ ಕೆಲಸವನ್ನು ನಾವು ಮಾಡೋದಿಲ್ಲ, ಮಾಡಿಲ್ಲ. ಸೊ ಅವರ ಹೆಸರಿನಲ್ಲಿ ಈಗೇನು ಇವೆಷ್ಟು ಸಾವಿರ ನಾವು ಏನು ಗಿಡಗಳನ್ನು ನೆಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ದೇವೆ ಅವರ ಹೆಸರಿನಲ್ಲಿ. ಮತ್ತೆ ಅವರು ಹಾಕಿರೋ ಗಿಡಗಳನ್ನೇ ಈಗ ಮತ್ತೆ ನಾವು ಈ ಪಾತ್ವೆಯಲ್ಲಿ ಒಂದು ನೂರಾರು ಗಿಡಗಳನ್ನು ನೆಡೆಸಬೇಕು ಅಂತ ಇದ್ದೇವೆ. ಮತ್ತೆ ಮಧ್ಯದಲ್ಲಿರೋ ಮೈದಾನವನ್ನು ಅನೇಕ ಉದ್ದೇಶಗಳಿಗೆ ನಾವು ಬಳಸ್ಕೊಳ್ಬಹುದು ಅಥವಾ ಮುಂದೆ ಯಾವ ಉದ್ದೇಶಕ್ಕೆ ಬಳಸ್ಕೊಳ್ಳಲು ಆಗುವುದು ಅನ್ನೋದು ಸಹ ನಾವು ಚರ್ಚೆಯನ್ನು ಸಹ ಮಾಡ್ಬೋದಾಗಿದೆ. ನಮ್ಮ ಮೀರಿ ಅಂತ ಹೇಳ್ತಾರೆ, ನಿಖರವಾಗಿ ನಮಗೆ ಗೊತ್ತಿಲ್ಲ, ಆದರೆ ತುಂಬ ವಯಸ್ಸಿನ ಸ್ಥಿತಿ.
ಹೌದು.
ಮತ್ತೆ ಅವರು ನಿಜವಾಗ್ಲೂ ಅವ್ರು ಒಪ್ಪಿದ್ರೆ ಅವ್ರನ್ನ ಕರ್ಕೊಂಡು ಬಂದು ಸಹ ನಾವು ಸುತ್ತೂರ ಪ್ಲಾಂಟೇಶನ್ ಅನ್ನು ಸಹ ಆಗ್ಬೋದು.
Okay
ಮೊದಲು ಇದನ್ನ ಜಾಗವನ್ನ ಸ್ವಚ್ಛವಾಗಿ ಇಟ್ಕೊಳೋದ್ರ ಬಗ್ಗೆ ಮಾತಾಡಿ, fencing ಅನ್ನ ಹಾಕೋದ್ರ ಬಗ್ಗೆ ಮಾತಾಡಿ, ಅದರ ಕಾಂಪೌಂಡ್ ಎಲ್ಲ ಹಾಕಿ ಅದನ್ನ ಪ್ರೊಟೆಕ್ಷನ್ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಮಾತಾಡಿ.
okay
ಇಲ್ಲಿ ಬಂದು ನೋಡಿದಾಗ ಸ್ವಚ್ಛತೆನೂ ಇಲ್ಲ, ಮೇಂಟೆನೆನ್ಸು ಇಲ್ಲ, ಎಷ್ಟು ಯಾವ ಸ್ಥಿತಿಯಲ್ಲಿ ಇದೆ ಅನ್ನೋದಕ್ಕೆ ನಿಮಗೆ ಗೊತ್ತಿದೆ. ನಾನು ನೋಡಿದ್ದೇನೆ ಕಣ್ಣಾರೆ 2 ತಿಂಗಳ ಹಿಂದೆ. ಅದನ್ನು ಒಂದು ಸಂರಕ್ಷಣೆ ಮಾಡುವ ಒಂದು ಪ್ರಯತ್ನ. ದಯವಿಟ್ಟು ಅದಕ್ಕೆ ಕಾಂಟ್ರವರ್ಸಿ ಮಾಡುವ ಅವಶ್ಯಕತೆ ಇಲ್ಲ.
okay, thank you. Okay.
ಧನ್ಯವಾದ. ಹೇಳಿದ್ರು ಇದು ಸಾರ್ವಜನಿಕ ಉದ್ದೇಶಕ್ಕೆ ಬಳಕೆ ಆಗ್ಬೇಕು. ಪಾರ್ಕಿಂಗ್ ಇರ್ಬೋದು ಅಥವಾ ಇತರ ವ್ಯವಸ್ಥೆ ಇರ್ಬೋದು, ಮಕ್ಕಳ ಮೈದಾನ ಇರ್ಬೋದು, ಆಟ ಆಡೋದಿರ್ಬೋದು, ಅಥವಾ ನಮ್ಮ ಎಲೆಕ್ಷನ್ ಟೈಮಲ್ಸಲ್ಲಿ ಅವರು ಹೇಳ್ತಾ ಇದ್ರು ನಮ್ಮ EVM machines ನಮ್ಮದೆಲ್ಲ ಎಲೆಕ್ಷನ್ ವಿಚಾರದಲ್ಲಿ ಬಂದಾಗೂ ಸಹ ರಸ್ತೆಯಲ್ಲಿ ಅವರು ಕೆಲಸ ಮಾಡಿದ್ದು ಇದೆ. ಸೊ ಎಲ್ಲ ಸದ್ಬಳಕೆಗೆ ಅದು ಉಪಯೋಗ ಆಗ್ತದೆ. ಆಮೇಲೆ ಅದ್ರ ಜೊತೆಯಲ್ಲೂ ಸಹ ಹೇಳ್ತೀನಿ, ಗಿಡಗಳನ್ನು ಬೆಳೆಸಲೇಬೇಕು.
ಈಗೇನಾರು
ನೀವು ಹೇಳಿದ್ರಲ್ಲ, ಸುತ್ತೂರು ಅಲ್ಲಿ ನೆರಳಿದ್ರೆ ಆ ನೆರಳಲ್ಲಾದ್ರೂ ಕೂತ್ಕೊಂತಾರೆ, ಹಣ್ಣಿನ ಗಿಡಗಳಿದ್ರೆ ಪಕ್ಷಿಗಳು ಬರ್ತದೆ, ಪರಿಸರ ಚೆನ್ನಾಗಿರ್ತದೆ.
ಹಾಂ, ಹೌದು ಹೌದು ಹೌದು.
ನಿಮ್ಮ ಊರಲ್ಲಿ ನೀವು ಇಷ್ಟು ಹೊರಗಡೆ ಎಲ್ಲ ಪಾರ್ಕ್ಗಳಿದೆ, ನಿಮ್ಮ ಊರಿನ ಮಧ್ಯದಲ್ಲಿ ಎಷ್ಟು ಉದ್ಯಾನವನಗಳು ಖಂಡಿತ ಖಂಡಿತ ಇತರೆ ಉದ್ದೇಶಗಳಿಗೆ ಬಳಸ್ಕೊಳಕ್ಕೆ ನಾವು ಅದು ಯಾವ ಉದ್ದೇಶಕ್ಕೆ ಬಳಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆನೂ ನಿರ್ಧಾರ ನಂತರ ತೆಗೆದುಕೊಳ್ಬಹುದು.
ಮೇಡಮ್, ನಾಳೆ ಹೊಸ ಹಾಂ, ಓಕೆ ಮೇಡಮ್.
ಆದರೆ ಇಲ್ಲಿ ಯಾರು ಯಾವಾಗ ಮಾತಾಡ್ಲಿಲ್ಲ ಅಂದ್ರೆ, ಇಲ್ಲಿ ಎಲ್ಲ ಹಾವುಗಳು ಚೇಳುಗಳು ಓಡಾಡುವಾಗ ಯಾರೂ ಮಾತಾಡ್ಲಿಲ್ಲ.
ಹೌದು,
5-6 ಅಡಿ ಪಾರ್ಥೇನಿಯಂ ಬೆಳೆದಾಗ ಯಾರೂ ಮಾತಾಡ್ಲಿಲ್ಲ.
ಕರೆಕ್ಟ್.
ಅದನ್ನ ಸ್ವಚ್ಛಗೊಳಿಸಿ ಅದನ್ನ ಒಂದು ಸುಂದರೀಕರಣ ಮಾಡಿ ಅದನ್ನ ಸದ್ಬಳಕೆ ಮಾಡಲಿಕ್ಕೆ ಹೊರಟಾಗ ವಿಷಯಗಳು ಬರ್ತದೆ.
ಹೌದು.
ಅದು ಒಂದು ವಿಷಯ. ಇನ್ನೊಂದು ವಿಷಯ, ಅಗೌರವ ತೋರಿಸಿದ್ದಾರೆ ತಹಸೀಲ್ದಾರ್ ಅವರು ಸಾಲು ಮರದ ತಿಮ್ಮಕ್ಕ ಅವರಿಗೆ ಅಂತೇಳಿ. ಆ ರೀತಿ ಏನಾದರೂ ತೋರಿಸಿದ್ದಾರೆ ಅಂತಾನೂ ಏನಾದ್ರು ಅವರು ಹೇಳೋದು ಆದ್ರೆ ಜಿಲ್ಲಾಡಳಿತದ ಪರವಾಗಿಯೂ ಸಹ ಕ್ಷಮೆ ಇರ್ತದೆ.
ಹಾಂ,
ಖಂಡಿತ ನಾವು ಆ ಥರ ತೋರಿಸ್ಲಿಕ್ಕೆ ಬರಲ್ಲ, ತೋರಿಸೋದೂ ಇಲ್ಲ. ಅವರು ಯಾವ ರೀತಿಯಾಗಿ ಅವರ ಮನಸ್ಸಿಗೆ ನೋವುಂಟು ಮಾಡುವ ಯಾವ ಕೆಲಸವನ್ನು ನಾವು ಮಾಡೋದಿಲ್ಲ. ಇನ್ನೂ ಅವರಿಗೆ ಸಂತೋಷ, ಅವರಿಗೆ ನೋಡ್ರಿ, ಸಾಲು ಮರದ ತಿಮ್ಮಕ್ಕ ಅವರ ಹೆಸರು ಹೇಳಬೇಕು ಅಂದ್ರೆ ಅವರ ಹೆಸರಿನಲ್ಲಿ ಸಾವಿರಾರು ಗಿಡಗಳನ್ನ ನಾವು ನೆಡಬೇಕಾಗ್ತದೆ.
ಹ್ಞೂ.
ಸೊ ಆ ರೀತಿ ಕ್ರಮವನ್ನು ನಾವು ವಹಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸ್ತೀವಿ.
ಜೆಡಿಎಸ್ ಸತ್ಯಯಾತ್ರೆಯಲ್ಲಿ ಕಳ್ಳರ ಕರಾಮತ್ತು ಬಯಲಾಗಿದೆ. ಯಾತ್ರೆಯಲ್ಲಿ ಭಾಗವಹಿಸಿದ್ದ ಜನಸಮೂಹದ ನಡುವೆ ಹಲವಾರು ಜೇಬಿಗೆ ಕತ್ತರಿ ಹಾಕುತ್ತಿದ್ದ ಇಬ್ಬರು ಕದಿಮರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ.
ಮಾಹಿತಿ ಪ್ರಕಾರ ಚನ್ನಪಟ್ಟಣ ತಾಲೂಕಿನ ಇಗ್ಗಲೂರು ಪಂಚಾಯಿತಿ ಸದಸ್ಯರ ಜೇಬಿಗೆ ಕತ್ತರಿ ಹಾಕುವ ಪ್ರಯತ್ನದಲ್ಲಿ ಕಳ್ಳರು ಪತ್ತೆಯಾಗಿದ್ದಾರೆ. ಈ ವೇಳೆ ಎಚ್ಚರಗೊಂಡ ಜೆಡಿಎಸ್ ಕಾರ್ಯಕರ್ತರು ಇಬ್ಬರು ಆರೋಪಿ ಕಳ್ಳರನ್ನ ಹಿಡಿದು ಗೂಸ ಕೊಟ್ಟು ಬಳಿಕ ಪೊಲೀಸರಿಗೆ ಒಪ್ಪಿಸಿದರು. ಕಳ್ಳತನ ಮಾಡುವ ಉದ್ದೇಶದಿಂದ ಜನಸಂದಣಿಯಲ್ಲಿ ಸಂಚರಿಸುತ್ತಿದ್ದ ಇಬ್ಬರು ಆರೋಪಿಗಳನ್ನು ಪೊಲೀಸರು ವಶಕ್ಕೆ ಪಡೆದು ತನಿಖೆಗೆ ಕರೆದೊಯ್ದಿದ್ದಾರೆ. ಜೆಡಿಎಸ್ ಸತ್ಯಯಾತ್ರೆಯಲ್ಲಿ ನಡೆದ ಈ ಅಸಮಂಜಸ ಘಟನೆ ಕೆಲಕ್ಷಣ ಗೊಂದಲ ಉಂಟು ಮಾಡಿದರೂ ಕಾರ್ಯಕರ್ತರ ತಕ್ಷಣ ಪ್ರಕ್ರಿಯೆಯಿಂದ ಕಳ್ಳರ ಕರಾಮತ್ತು ತಡೆಯಲಾಗಿದೆ.
ಪಕ್ಕ ತೋರಿಸ್ಬೇಡ್ರಿ, ತೆಗ್ದಾಕ್ಬಿಡ್ರಿ ಇವ್ರು.
ಆಲೂರು ತಾಲೂಕಿನ ಕೆ ಹೊಸಕೋಟೆ ಹೋಬಳಿ ಅಬ್ಬನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಚಗೋಡನಹಳ್ಳಿಯಲ್ಲಿ ಮತ್ತೆ ಪ್ರತ್ಯಕ್ಷನಾದ ಹೆಸರಾಂತ ಕಾಡಾನೆ ಭೀಮಾ ಹಾಗೂ ರೇಡಿಯೋ ಕಾಲರ್ ಅಳವಡಿಸಿರುವ ಕೆಪಿ ಕಾಲರ್ ಆನೆ ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಇತ್ತೀಚಿನ 2 ದಿನಗಳಿಂದ ಈ ಎರಡು ಆನೆಗಳು ಗ್ರಾಮ ಸುತ್ತಮುತ್ತ ಬೀಡು ಬಿಟ್ಟು ಅಚಗೌಡನಹಳ್ಳಿ ಅರಣ್ಯ ಪ್ರದೇಶದಲ್ಲಿ ತಿರುಗಾಡುತ್ತಿವೆ. ಸಕಲೇಶಪುರ ಭಾಗದಲ್ಲಿ ಹಲವು ಬಾರಿ ಕಾಣಿಸಿಕೊಂಡ ಜನರಲ್ಲಿ ಹೆದರಿಕೆ ಹುಟ್ಟಿಸಿದ್ದ ಭೀಮಾ ಈಗ ಕೆಪಿ ಕಾಲರ್ ಜೊತೆಗೂಡಿ ಅಲೆದಾಡುತ್ತಿರುವುದು ಹೊಸ ಕುತೂಹಲಕ್ಕೆ ಕಾರಣವಾಗಿದೆ. ಇವುಗಳ ಜೊತೆಯಾಗಿ ಸಂಚರಿಸುವ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿವೆ. ಸ್ಥಳೀಯರಿಂದ ಮಾಹಿತಿ ಪಡೆದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಆರ್ಎಫ್ಒ ಸುನೀಲ್ ರಾಥೋಡ್ ಅವರ ಮಾರ್ಗದರ್ಶನದಲ್ಲಿ ಗ್ರಾಮಗಳಿಗೆ ಭೇಟಿ ನೀಡಿ ಎಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಆನೆಗಳ ಶಾಶ್ವತ ಸ್ಥಳಾಂತರವಾಗದೇ ಇರುವುದರಿಂದ ಸ್ಥಳೀಯರಲ್ಲಿ ಆತಂಕ ಮನೆ ಮಾಡಿದ್ದು, ಜನರು ಭಯಭೀತರಾಗಿ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚನ್ನರಾಯಪಟ್ಟಣ ತಾಲೂಕಿನ ಗೋವಿನಕೆರೆ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರ ಮನೆಯಲ್ಲಿ ಮದ್ಯದ ಬಾಟಲಿನಲ್ಲಿ ಇಬ್ಬರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ನಡುವೆ ಜಗಳವಾಗಿ ಒಬ್ಬರ ತಲೆಗೆ ಬಾಟಲಿ ಹೊಡೆದ ಪರಿಣಾಮ ಗಂಭೀರ ಗಾಯಗೊಂಡ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಚನ್ನರಾಯಪಟ್ಟಣ ತಾಲೂಕಿನ ಗೋವಿನಕೆರೆ ಗ್ರಾಮ ಪಂಚಾಯಿತಿ ಸದಸ್ಯರ ಮನೆಯಲ್ಲಿ ಮದ್ಯದ ಅಮಲಿನಲ್ಲಿ ಇಬ್ಬರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ನಡುವೆ ಜಗಳವಾಗಿ ಒಬ್ಬರ ತಲೆಗೆ ಬಾಟಲಿ ಹೊಡೆದ ಪರಿಣಾಮ ಗಂಭೀರ ಗಾಯಗೊಂಡ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ.
ಹಿರಿಸಾವೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸತೀಶ್ ಹಾಗೂ ಎಂ ಶಿವರ ಗ್ರಾಮ ಪಂಚಾಯಿತಿ ಪಿಡಿಒ ರಾಮಸ್ವಾಮಿ ನಡುವೆ ನಡೆದ ಗಲಾಟೆ ಹಿಂಸಾತ್ಮಕವಾಗಿ ತಿರುಗಿ ರಾಮಸ್ವಾಮಿ ಅವರು ಮದ್ಯದ ಬಾಟಲಿನಿಂದ ಸತೀಶ್ ಅವರ ತಲೆಗೆ ಹೊಡೆದಿದ್ದಾರೆ. ಸತೀಶ್ ಅವರಿಗೆ ಗಂಭೀರ ಗಾಯವಾಗಿದ್ದು ಪ್ರಸ್ತುತ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಎನ್ನಲಾಗಿದೆ. ಗೋವಿನಕೆರೆ ಗ್ರಾಮದ ಸದಸ್ಯ ರಾಮು ಅವರ ಮನೆಯಲ್ಲಿ ಗಣೇಶ ಹಬ್ಬದ ಊಟದ ವೇಳೆ ಈ ಘಟನೆ ನಡೆದಿದ್ದು, ಊಟಕ್ಕೆ ಆಹ್ವಾನಿತರಾಗಿ ಸತೀಶ್ ಬಂದಿದ್ದರು. ಇದೇ ವೇಳೆ ರಾಮಸ್ವಾಮಿ ಸಹ ಆಗಮಿಸಿದ್ದರು ಎನ್ನಲಾಗಿದೆ. ಮದ್ಯ ಸೇವೆಯ ಮಧ್ಯೆ ತಾಲೂಕು ಸರ್ಕಾರಿ ನೌಕರರ ಸಂಘದ ಚುನಾವಣೆ ವಿಚಾರವಾಗಿ ಹಳೆ ವೈಷಮ್ಯ ಜಗಳಕ್ಕೆ ಕಾರಣವಾಯಿತು. ಜಗಳ ಬಿಟ್ಟು ಮಾತನಾಡಿಕೊಳ್ಳುವಂತೆ ಮಧ್ಯವರ್ತಿಗಳು ಸಲಹೆ ನೀಡಿದಾಗ ಸತೀಶ್ ನಿರಾಕರಿಸಿದ್ದು, ಇದರಿಂದ ಕೋಪಗೊಂಡ ರಾಮಸ್ವಾಮಿ ಅವರು ಎದುರಿಗೆ ಇದ್ದ ಮದ್ಯದ ಬಾಟಲಿಯಿಂದ ಸತೀಶ್ ಅವರ ತಲೆಗೆ ಹೊಡೆದಿದ್ದಾರೆ ಎನ್ನಲಾಗಿದೆ. ಗಾಜಿನ ಚೂರುಗಳು ಮುಖಕ್ಕೆ ಬಿದ್ದು ಗಾಯವಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಸಂಬಂಧ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಧರ್ಮಸ್ಥಳದ ವಿರುದ್ಧ ನಿರಂತರ ಷಡ್ಯಂತ್ರ, ಒಬ್ಬರ ದೂರು ಆಧರಿಸಿ ಎಸ್ಐಟಿ ರಚನೆ, ಹಾಸನದಲ್ಲಿ ನಿಖಿಲ್ ಕುಮಾರಸ್ವಾಮಿ ಆಕ್ರೋಶ. ಸಾಲು ಮರದ ತಿಮ್ಮಕ್ಕ ದೇಶದ ಆಸ್ತಿ, ಸಾಲು ಮರದ ತಿಮ್ಮಕ್ಕನವರ ಗೌರವಕ್ಕೆ ಧಕ್ಕೆ ಬಾರದಂತೆ ಜಿಲ್ಲಾಡಳಿತ ಕ್ರಮ, ಡಿಸಿ ಲತಾಕುಮಾರಿ ಭರವಸೆ. ಜೆಡಿಎಸ್ ಸತ್ಯಯಾತ್ರೆಯಲ್ಲಿ ಕಳ್ಳರ ಕರಾಮತ್ತು, ಕಳ್ಳತನ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಖದೀಮರು, ಕಳ್ಳರನ್ನ ಪೊಲೀಸರಿಗೆ ಒಪ್ಪಿಸಿರುವಲ್ಲಿ ಜೆಡಿಎಸ್ ಕಾರ್ಯಕರ್ತರು ಯಶಸ್ವಿ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC EXPRESS KANNADA. ಪಯಣ ನಿಮ್ಮೊಂದಿಗೆ.